ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಮಂತ್ರಾಲಯ ಮಹಾಮಹಿಮ ಮಹಾನ್ ತಪಸ್ವಿ ಗುರು ಸಾರ್ವಭೌಮ ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಅಂದಿನಿಂದ ಇಂದಿನವರೆಗೂ ತಮ್ಮನ್ನು ನಂಬಿ ಬಂದ ಕೋಟ್ಯಾಂತರ ಸಜ್ಜನ ಭಕ್ತರಿಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ತೀರ್ಥ ಪ್ರಸಾದ ರೂಪದಲ್ಲಿ, ಮಂತ್ರಾಕ್ಷತೆಯ ರೂಪದಲ್ಲಿ, ಇಲ್ಲವೇ ಮೃತ್ತಿಕಾ ಪ್ರಸಾದದ ರೂಪದಲ್ಲಿ ಸಹಾಯ ಮಾಡುತ್ತಾ ದೀನ ದಲಿತರ ಬಾಳಿಗೆ ಬೆಳಕಾಗಿ ನಿಂತವರೇ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು. ಹೀಗೆ ಮೃತ್ತಿಕೆಯ ಮಹತ್ವ ಸಾರುವ ಒಂದು ಮಹತ್ವದ ಸತ್ಯ ಘಟನೆಯನ್ನು ತಮ್ಮ ಮುಂದೆ ಇಡುವ ಪ್ರಯತ್ನ ಇದಾಗಿದೆ. ನೋಡಿ, ಕೇಳಿ, ತಾವೆಲ್ಲರೂ ಶ್ರೀ ಗುರುರಾಯರ ಅನುಗ್ರಹಕ್ಕೆ ಪಾತ್ರರಾಗಬೇಕೆಂದು ನಮ್ಮ ಪ್ರಾರ್ಥನೆ. ಶ್ರೀ ರಾಘವೇಂದ್ರರು ಒಬ್ಬ ಅಂತ್ಯಜನು ಅರ್ಪಿಸಿದ ಸಾಸುವೆಯನ್ನು ವ್ರತಾಚರಣೆಯನ್ನು ಗಮನಿಸದೆ ಶ್ರೀಮಠದಲ್ಲಿ ಶ್ರೀ ಮೂಲರಾಮನ ನೈವೇದ್ಯಕ್ಕೆ ಉಪಯೋಗಿಸಲು ಹೇಳಿದ್ದು ಕೆಲವರಿಗೆ ಸಂತೋಷವನ್ನು ತಂದರು, ಕೆಲವು ಪಂಡಿತರಿಗೆ ಅಸಂತೋಷವನ್ನುಂಟು ಮಾಡಿತ್ತು. ಅಂತಹವರಲ್ಲಿ ಶ್ರೀನಿವಾಸಾಚಾರ್ಯರೆಂಬ ಪಂಡಿತರೂ ಒಬ್ಬರು. ಇವರು ವೇದೇಶ ತೀರ್ಥರ ಶಿಷ್ಯರಾಗಿದ್ದ ಯಾದವಾಚಾರ್ಯರ ಹತ್ತಿರದ ಬಂಧುಗಳು ಹಾಗೂ ಶಿಷ್ಯರೂ ಆಗಿದ್ದರು. ಯಾದವಾಚಾರ್ಯರು ಶ್ರೀ ರಾಘವೇಂದ್ರರಲ್ಲಿ ಅಪರಿಮಿತ ಪೂಜ್ಯ ಭಾವನೆಯನ್ನು ಹೊಂದಿದ್ದರು. ಇವರ ಅಣ್ಣನ ಮಕ್ಕಳಾದ ಶ್ರೀನಿವಾಸಾಚಾರ್ಯರನ್ನು ಒಮ್ಮೆ ಯಾದವಾಚಾರ್ಯರು ಶ್ರೀ ಗುರುಗಳ ಬಳಿಗೆ ಬಂದು ಗ್ರಂಥ ಪರಿಶೀಲನೆಗೆಂದು ಕಳುಹಿಸಿಕೊಟ್ಟರು. ಅವರು ಬಂದು ಶ್ರೀಗಳವರ ದರ್ಶನ ಪಡೆದು ತೀರ್ಥ ಪ್ರಸಾದದ ನಂತರ ಅವರ ಜೊತೆಯಲ್ಲಿ ಒಟ್ಟಿಗೆ ಊಟ ಮಾಡುವ ಪುಣ್ಯ ಸುಯೋಗವನ್ನು ಪಡೆದರು. ಆಗ ಚಾತುರ್ಮಾಸ ವ್ರತದ ನಿಯಮದ ಸಮಯವಾಗಿತ್ತು. ಆ ಸಮಯದಲ್ಲಿ ಅಡುಗೆಯನ್ನು ಸಾಸಿವೆ ಉಪಯೋಗಿಸುವುದನ್ನು ತಮ್ಮ ವ್ರತಭಂಗವಾಯಿತೆಂದು ತಿಳಿದು ಶ್ರೀಗಳು ಎಷ್ಟೇ ಸಮಾಧಾನ ಪಡಿಸಿದರೂ ಕೇಳದೆ ಆಚಾರ್ಯರು ಅರ್ಧ ಊಟಕ್ಕೆ ಎದ್ದು ಬಿಟ್ಟರು. ಆದರೂ ಸ್ವಾಮಿಗಳು ಕೋಪಿಸಿಕೊಳ್ಳದೆ ಅಕ್ಷತೆಯನ್ನು ಆಚಾರ್ಯರಿಗೆ ಕೊಟ್ಟು ಅದನ್ನು ಯಾದವಾಚಾರ್ಯರಿಗೆ ಕೊಡುವಂತೆ ಹೇಳಿ ಯೋಗ್ಯ ಗೌರವದಿಂದ ಕಳುಹಿಸಿಕೊಟ್ಟರು. ಶ್ರೀನಿವಾಸಾಚಾರ್ಯರು ಹಿಂತಿರುಗಿದ ನಂತರ ಯಾದವಾಚಾರ್ಯರು ಅವರನ್ನು ಮಂತ್ರಾಕ್ಷತೆ ಕೊಡುವಂತೆ ಕೇಳಿದರು. ಕುಂಕುಮ ವರ್ಣದ ಅಕ್ಷತೆಯು ಸಾಸಿವೆಯಂತೆ ಕಪ್ಪಾಗಿ ಬಿಟ್ಟಿತ್ತು.
ವಿಷಯ ತಿಳಿದ ಯಾದವಾಚಾರ್ಯರು ತಮ್ಮ ಶಿಷ್ಯರಿಗೆ ಶ್ರೀ ರಾಘವೇಂದ್ರರ ಅಸಾಮಾನ್ಯ ಮಹಿಮೆ, ಅಸದೃಶ ಪವಾಡಗಳನ್ನು ತಿಳಿಸಿ ಹಿಂದಿರುಗಿ ಹೋಗಿ ಅವರ ಕ್ಷಮೆ ಬೇಡುವಂತೆ ಆದೇಶಿಸಿದರು. ಕೂಡಲೇ ಶ್ರೀನಿವಾಸಾಚಾರ್ಯರು ಶ್ರೀ ರಾಘವೇಂದ್ರರ ಬಳಿ ಬಂದು ತಮ್ಮ ತಪ್ಪನ್ನು ಮನ್ನಿಸಬೇಕೆಂದು ಕೋರಿಕೊಂಡರು. ಕರುಣಾ ಸಾಗರರಾದ ಶ್ರೀಗಳು ಅವರನ್ನು ಸಹಜವಾಗಿಯೇ ಕ್ಷಮಿಸಿದರು. ಜೊತೆಯಲ್ಲಿಯೇ ಊಟ ಮಾಡಿದ ನಂತರ ಮಂತ್ರಾಕ್ಷತೆ ಕೊಟ್ಟು ಯಾದವಾಚಾರ್ಯರಿಗೆ ಕೊಡುವಂತೆ ತಿಳಿಸಿದರು. ಅದನ್ನು ತಂದು ಯಾದವಾಚಾರ್ಯರಿಗೆ ಕೊಟ್ಟಾಗ ಆ ಅಕ್ಷತೆಯು ಸರಿಯಾದ ಬಣ್ಣದಲ್ಲಿಯೇ ಇದ್ದಿತು. ಇದು ಶ್ರೀ ಗುರುಗಳ ಕ್ಷಮಾಶೀಲತೆಗೆ ಒಂದು ಜ್ವಲಂತ ಸಾಕ್ಷಿಯಾಗಿದೆ. ಶ್ರೀ ರಾಘವೇಂದ್ರರು ತಮ್ಮ ಬಳಿ ಆಶ್ರಯ ಕೋರಿ ಬಂದವರನ್ನು ಎಂದಿಗೂ ನಿರಾಸೆಗೊಳಿಸುವುದಿಲ್ಲ. ಪಶ್ಚಾತ್ತಾಪಕ್ಕಿಂತ ಬೇರೆ ಪ್ರಾಯಶ್ಚಿತ್ತವಿಲ್ಲವೆನ್ನುವಂತೆ ಪಾಪಿಗಳು ಹಾಗೂ ಅಪರಾಧಿಗಳು ಅವರ ಬಳಿ ದೃಢ ಚಿತ್ತದಿಂದ ತಮ್ಮ ದುಷ್ಕೃತ್ಯಗಳನ್ನು ನಿವೇದಿಸಿಕೊಂಡರೆ ಅಂತಹವರನ್ನು ತಾಯಿಯು ಓಡೋಡಿ ಬರುವ ತನ್ನ ಕಂದನಂತೆ ಉದಾರವಾಗಿ ಅವರ ಕೈ ಹಿಡಿದೆತ್ತಿ ಅವರನ್ನು ಉದ್ಧರಿಸುತ್ತಾರೆ. ಒಮ್ಮೆ ಸ್ವಾಮಿಗಳು ಸಂಚಾರದಲ್ಲಿದ್ದಾಗ ಎಂದಿನಂತೆ ನದಿ ಸ್ನಾನಕ್ಕೆಂದು ಹೊರಟಿದ್ದಾಗ ಒಬ್ಬ ದರಿದ್ರ ಬ್ರಾಹ್ಮಣನು ಸ್ವಾಮಿಗಳ ಕಾಲು ಹಿಡಿದು ತನ್ನನ್ನು ಕಾಪಾಡಬೇಕೆಂದು ಪ್ರಾರ್ಥಿಸಿದನು. ಶ್ರೀಗಳು ಮುಗುಳ್ನಗುತ್ತಾ ಒಂದು ಹಿಡಿ ಮೃತ್ತಿಕೆಯನ್ನು ತೆಗೆದು ಅವನಿಗೆ ಕೊಟ್ಟರು. ಅವನು ಅದನ್ನೇ ಮಹಾಪ್ರಸಾದವೆಂದು ಅತ್ಯಂತ ಭಕ್ತಿಯಿಂದ ಗಂಟು ಕಟ್ಟಿ ತನ್ನ ತಲೆಯ ಮೇಲೆ ಇಟ್ಟುಕೊಂಡು ಹೋದನು. ಅವನು ಹಗಲೆಲ್ಲ ಸಂಚರಿಸಿ ಸಂಜೆಯಾದ ಮೇಲೆ ಬಂದು ಊರನ್ನು ಸೇರಿ ಅಲ್ಲಿನ ಶ್ರೀಮಂತ ದೇಸಾಯಿಯೊಬ್ಬನ ಮನೆಯ ಜಗುಲಿನ ಮೇಲೆ ಆ ಮೃತ್ತಿಕೆಯ ಗಂಟನ್ನು ತಲೆಯ ಬದಿ ಇರಿಸಿಕೊಂಡು ಮಲಗಿದನು. ಮಧ್ಯರಾತ್ರಿಯ ವೇಳೆ ಭಯಂಕರವಾಗಿ ಗರ್ಜಿಸುತ್ತಾ ಒಬ್ಬ ಬ್ರಹ್ಮ ರಾಕ್ಷಸನು ಅವನನ್ನು ಹೆದರಿಸಲು ನೋಡಿತು. ಜೋರಾಗಿ ಕಿರುಚುತ್ತಾ ತನ್ನ ಬಲಿಪಶು ಆ ಮನೆಯಲ್ಲಿ ಜನಿಸಿರುವುದರಿಂದ ತಾನು ಅದನ್ನು ತಿನ್ನಬೇಕು, ಜಗಲಿ ಬಿಟ್ಟು ಕೆಳಗಿಳಿದು ಬರುವಂತೆ ಆ ಬ್ರಾಹ್ಮಣನಿಗೆ ಆಜ್ಞಾಪಿಸಿದರು. ಆದರೂ ಆ ಬ್ರಾಹ್ಮಣನು ತಾನು ಶ್ರೀ ರಾಘವೇಂದ್ರರ ಆಣೆಯಾಗಿಯೂ ತಾನು ಏಳುವುದಿಲ್ಲ ಎಂದು ಹೆದರದೆ ತಿಳಿಸಿದನು. ಆ ರಾಕ್ಷಸವು, ನನ್ನ ಮೈಯೆಲ್ಲ ಉರಿಯುತ್ತಿದೆ, ಆ ಮೃತ್ತಿಕೆಯ ಗಂಟನ್ನು ಬಿಸಾಡಿಬಿಡು, ಅದನ್ನು ದಾಟಿಕೊಂಡು ನಾನು ಮನೆಯೊಳಗೆ ಹೋಗಲಾರೆ, ನನಗೆ ಇಷ್ಟು ಮಾತ್ರ ಸಹಾಯ ಮಾಡು, ನಾನು ನಿನ್ನನ್ನು ಆ ಗರ್ಭ ಶ್ರೀಮಂತನನ್ನಾಗಿ ಮಾಡುತ್ತೇನೆ ಎಂದಿತು. ಅಷ್ಟಾದರೂ ಆ ಬ್ರಾಹ್ಮಣನು ಹೆದರದೆ ಅದರ ಯಾವ ಉಪಕಾರವೂ ತನಗೆ ಬೇಡವೆಂದು ಹೇಳುತ್ತಾ ಆ ಗಂಟಿನಿಂದಲೇ ಅದನ್ನು ಕೊಲ್ಲಲು ಹೋದನು. ಆಗ ಆ ರಾಕ್ಷಸ ಹೆದರಿ ಓಡಿ ಹೋಯಿತು.
ಬೆಳಿಗ್ಗೆ ಎದ್ದಾಗ ದೇಸಾಯಿಯವರಿಗೆ ಬ್ರಾಹ್ಮಣನು ನಡೆದ ಸಮಾಚಾರವನ್ನೆಲ್ಲ ತಿಳಿಸಿದಾಗ ಅಂದೇ ಅವರ ಮನೆಯಲ್ಲಿ ಪುತ್ರೋತ್ಸವವಾಗಿತ್ತು. ಅವರಿಗೆ ಮೊದಲೇ ಅಪಾರ ಸಂತೋಷವಾಗಿತ್ತು. ಈ ಸಂಗತಿಯನ್ನು ಕೇಳಿದ ಮೇಲಂತೂ ಅವರ ಆನಂದ ನೂರ್ಮಡಿಯಾಗಿತ್ತು. ತಮ್ಮ ಕುಲದೀಪಕನನ್ನು ಉಳಿಸಿದ ಆ ಬ್ರಾಹ್ಮಣನನ್ನು ಮನಸಾರೆ ಉಪಚರಿಸಿದರು. ದೇಸಾಯಿಯವರಿಗೆ ವಿವಾಹ ವಯಸ್ಕಳಾದ ಒಬ್ಬ ಕನ್ಯೆ ಇದ್ದಳು. ಅವಳ ನಂತರ ಹುಟ್ಟಿದ 4 ಗಂಡು ಮಕ್ಕಳು ಹುಟ್ಟಿದ ದಿನವೇ ಆ ರಾಕ್ಷಸನಿಂದ ಸತ್ತಿದ್ದವು. ಅಂದು ಸಹ ಅದೇ ಕೆಲಸಕ್ಕೆಂದು ಬಂದಿದ್ದನು. ಆದರೆ ಶ್ರೀಗಳು ಕೊಟ್ಟಿದ್ದ ಮೃತ್ತಿಕೆಯ ಗಂಟು ಇದ್ದುದರಿಂದ ಅದನ್ನು ದಾಟಲಾರದೆ ಆ ರಾಕ್ಷಸನು ಹೆದರಿ ಮಗುವನ್ನು ಕೊಲ್ಲದೆ ಓಡಿ ಹೋಗಿದ್ದನು. ಆ ಬ್ರಾಹ್ಮಣನಿಗೆ ತಮ್ಮ ಒಬ್ಬಳೇ ಕನ್ಯೆಯನ್ನು ಕೊಟ್ಟು ವಿವಾಹ ಮಾಡಿದರು. ಈ ರೀತಿ ಶ್ರೀಗಳು ಆಶೀರ್ವದಿಸಿ ಕೊಟ್ಟಿದ್ದ ಆ ಮೃತ್ತಿಕೆಯ ಗಂಟು ಹೊನ್ನಿನ ಗಂಟಾಗಿತ್ತು. ನೋಡಿ, ಕೇಳಿ ಶ್ರೀ ಗುರುರಾಯರ ಮೃತ್ತಿಕಾ ಮಹತ್ವ ಎಂತಹುದು ಎಂಬುದನ್ನು ತಿಳಿದುಕೊಂಡಾಯಿತಲ್ಲ. ಇದು ಒಂದು ಉದಾಹರಣೆ ಅಷ್ಟೇ. ಇಂತಹ ಅನೇಕ ಮೃತ್ತಿಕಾ ಮಹತ್ವದಿಂದ ಕೋಟ್ಯಾಂತರ ಸಜ್ಜನ ಭಕ್ತವೃಂದಕ್ಕೆ ಒಳಿತುಂಟಾಗಿರುವ ಉದಾಹರಣೆಗಳು ಸಿಗುತ್ತವೆ. ಮೃತ್ತಿಕ ಪ್ರಸಾದ ನಮ್ಮ ಮನೆಯಲ್ಲಿದ್ದರೆ ಸಾಕ್ಷಾತ್ ಶ್ರೀ ಗುರುರಾಯರೇ ನಮ್ಮ ಮನೆಯಲ್ಲಿದ್ದ ಹಾಗೆ. ಆದ್ದರಿಂದ ಮೃತ್ತಿಕಾ ಪ್ರಸಾದವನ್ನು ತಾವು ಮಂತ್ರಾಲಯಕ್ಕೆ ಹೋದಾಗ ತಂದು ಮಡಿ ಹುಡಿಯಿಂದ ತನು ಮನದಿಂದ ಪೂಜಿಸಿ ಆರಾಧಿಸಿ ಗೌರವಿಸಿ ಎಂಬುದೇ ನಮ್ಮ SGRS Entertainment YouTube ಚಾನೆಲ್ನ ಮಹದಾಶಯ. ಸರ್ವೇ ಜನ ಸುಖಿನೋ ಭವಂತು. ಜೈ ಶ್ರೀ ಗುರು ರಾಘವೇಂದ್ರಾಯ ನಮಃ.